ನಿಮ್ಮ ಫೋನ್ ಸದ್ದು ಮಾಡ್ತಿದೆ, ಲ್ಯಾಪ್ಟಾಪ್ ಅಲರ್ಟ್ಗಳು ಬರ್ತಾನೆ ಇವೆ. ಇದೆಲ್ಲ ತುಂಬಾ ಜಾಸ್ತಿ ಆಗ್ತಿದೆಯಾ? ನಮ್ಮ ಡಿಜಿಟಲ್ ಜೀವನದಿಂದ ಸ್ವಲ್ಪ ವಿರಾಮ ತೆಗೆದುಕೊಳ್ಳುವ ಬಗ್ಗೆ ಮಾತನಾಡೋಣ. ಒಂದು ಕ್ಷಣ ತಾಫಿಸಿ. ಬೆಳಿಗ್ಗೆ ಒಂದು ಗಂಟೆ ಮತ್ತು ಸಂಜೆ ಒಂದು ಗಂಟೆ ಫೋನ್ ಲ್ಯಾಪ್ಟಾಪ್ ಇಲ್ಲದೆ. ಭಯಾನಕ ಅನಿಸುತ್ತದೆ ಅಲ್ಲ? ಅದೇನು ಅಷ್ಟು ಕಷ್ಟ ಅಲ್ಲ. ಹಣ ಹೊತ್ತತ್ತದೆ ನೋಡಿ, ಹನು ಆಗುವುದಿಲ್ಲ. ಭೂಮಿ ತಿರುಗುತ್ತಲೇ ಇರುತ್ತದೆ ಮತ್ತು ನಿಮ್ಮ ಹೆಗಲ ಮೇಲಿನ ಭಾರ ಕಡಿಮೆಯಾಗುವುದನ್ನು ನೀವು ಅನುಭವಿಸುವಿರಿ. ಆಗ ಪ್ರತಿ ವಾರೊಂದು ದಿನ ಪೂರ್ತಿ ಫೋನ್ ಲ್ಯಾಪ್ಟಾಪ್ ಬಳಸದೆ ಇರುವುದನ್ನು ಕಲ್ಪಿಸಿಕೊಳ್ಳಿ. ನಿಮ್ಮ ಮಾನಸಿಕ ಬ್ಯಾಟರಿಗಳನ್ನು ರಿಚಾರ್ಜ್ ಮಾಡಲು ಪೂರ್ಣ ಇಷ್ಟೇ ಗಂಟೆಗಳು. ನಿಮ್ಮ ಡಿಜಿಟಲ್ ಡಿಟಾಕ್ಸ್ ಅಂತ್ಯದ ವೇಳೆಗೆ ನಿಮ್ಮ ಮನಸ್ಸು ಶಾಂತ ಮತ್ತು ನಿರ್ಮಲವಾಗಿರುತ್ತದೆ. ನೀವು ಹಿಂದಿರುಗಿದ ನೀವು ಹೆಚ್ಚೆಚ್ಚು ಪರಿಣಾಮಕಾರಿಯಾಗಿ ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಸಿದ್ಧರಾಗಿರುತ್ತೀರಿ. ಹಾಗಾದರೆ ಒಮ್ಮೆ ಪ್ರಯತ್ನಿಸಿ ನೋಡುವುದರಲ್ಲಿ ತಪ್ಪೇನು? ನಿಮ್ಮ ದಿನದಲ್ಲಿ ಮೌನದ ವಲಯಗಳನ್ನು ರಚಿಸಿ, ಫೋನ್ ಬಳಕೆ ಕಡಿಮೆ ಮಾಡಿ, ವಿಶ್ರಾಂತಿ ಪಡೆಯಿರಿ ಮತ್ತು ನಿಮ್ಮ ಉತ್ಪಾದಕತೆ ಹೆಚ್ಚಾಗುವುದನ್ನು ನೋಡಿ. ತಂತ್ರಜ್ಞಾನವು ಒಂದು ಸಾಧನ ಎಂಬುದನ್ನು ನೆನಪಿಡಿ. ಅದು ನಿಮ್ಮ ಯಜಮಾನನಲ್ಲ. ಅದು ನಿಮ್ಗಾಗಿ ಕೆಲಸ ಮಾಡುವಂತೆ ನೋಡಿಕೊಳ್ಳೋಣ.